ಕ್ಯಾಮ್ರಾ ಕಣ್ಣು ಕಾಣದೆ ಇರೋದು ಇವ್ರ ಕಣ್ಣು ಕಂಡಿದೆ ಅಂದ್ರೆ ನೀವೆಷ್ಟು ರೊಮ್ಯಾಂಟಿಕ್ ಇರಬೇಡ. ಕೈಯೂ ಬಿಟ್ಟಿಲ್ಲ ನೋಡ್ರಿ.
ಟ್ಯಾನ್ ಅಲ್ಲ ಅದು, ಬ್ರೌನು ಅಂತೇಳಿ.
ಸಿನಿಮಾ ನಂತರ ದುಬಾರಿ ಶುರುವಾಗುತ್ತಾ?
ದುಬಾರಿ ಸರ್ ಒಪ್ಕೊಂಡ್ರೆ ಮಾಡೋಣ.
ಡೈರೆಕ್ಟರ್ ಯಾರಾಗ್ಬೋದು ಸರ್?
ನಂದಕಿಶೋರ್.
ಸರ್, ಸತ್ಯ ಸರ್, ನಿಮ್ಗೆ ಯಾಕೆ ಸಿಕ್ಕಿದ ಚಾನ್ಸ್ ಬಿಟ್ರಿ ಅಂತ ಡೈರೆಕ್ಷನ್ ಮಾಡಿ ನೀವು ಮಾಡಿದ್ರೆ ಎಲ್ಲ ಗಲಾಟೆಗಳೇ ಇರ್ತಿಲ್ಲ.
ಇಲ್ಲ, ನಾನು ಈ ಮುಂಚೆನೂ ತುಂಬ ಜನ ಕೇಳಿದರು, ಬಟ್ ನಾನು ಕ್ಲಿಯರ್ ಆಗಿದೆ, ನಾನು ಡೈರೆಕ್ಷನ್ ಮಾಡಲ್ಲ ಅಂತ. ಅದಕ್ಕೆ ಇಮಿಡಿಯೇಟ್ ನಾನು ಹೇಳಿದೆ, ನಾನು ಮಾಡಲ್ಲ ಸರ್, ನನಗೆ ಬೇಡ, ನಾನು ಡೈರೆಕ್ಷನ್ ಮಾಡಲ್ಲ, ನಾನು ಬೇರೆ ನನ್ನ ಕ್ಯಾಮ್ರಾ ಕೆಲಸ ನಾನು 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 ಮಾಡ್ಕೊಡ್ತೀನಿ. ಹೀಗಾಗಿ ನಾನು ವಿಚಾರನೂ ಮಾಡೋಕ್ಕೆ ಹೋಗಿಲ್ಲ, ಅಂದರೆ ಟೈಮ್ ಕೊಡಿ ಇಲ್ಲ ಮಾಡ್ತೀನಿ, ಇಲ್ಲೇ ಕ್ಲಿಯರಾಗಿ ಹೇಳಿದೆ ನಾನು ಮಾಡಲ್ಲ ಅಂತ.
ಇಷ್ಟ ಇಲ್ಲ ನಿಮ್ಗೆ?
ನಾನು ಮುಂಚೆನೂ ತುಂಬ ಜನರಿಗೆ ಹೇಳಿದೆ, ಈ ಸರ್ ಹೇಳಿದಾಗ ನಾನು ಹಂಗೆ ಅಂದಿದ್ದು, ನನಗೆ ಸದ್ಯಕ್ಕೆ ನಾನು ಆ ಮೈಂಡ್ ಸೆಟ್ಟಲ್ಲಿಲ್ಲ, ಡೈರೆಕ್ಷನ್ ಮಾಡೋ ಮೈಂಡ್ ಸೆಟ್ಟಲ್ಲಿಲ್ಲ, ನನಗೆ ಬೇಡ ಅಂತ ಹೇಳಿ.
ಪ್ರೊಡಕ್ಷನ್ ಮಾಡ್ತಾವ್ರೆ.
Sir, Dhruva sir,
ನನಗೆ ನನ್ನ ತಲೆಯಲ್ಲೇ ಇಲ್ಲ ಡೈರೆಕ್ಷನ್ ಆ ಥರದ್ದು.
ಆದ್ರೂ ಒಳ್ಳೆ ಹೀರೋ, ಒಳ್ಳೆ ಪ್ರೊಡ್ಯೂಸರ್ ಮಾಡ್ಬೋದಾಯ್ತು ಸರ್.
ನನಗೆ ಇವತ್ತು ಇನ್ನೂ ನಾನು ಈಗೂ ಕೇಳಿದ್ರು ನಾನು ಅದೇ ಹೇಳೋದು, ನನಗೆ ಬೇಡ, ನನಗೆ ಅದ್ರ ಬಗ್ಗೆ ಇದಿಲ್ಲ.
ವೆಜಿಟೇರಿಯನ್ ಯಾವ ಸ್ಟಾರ್ ಹೋಟ್ಲ್ ಹೋದ್ರೆ ನಾನ್ ವೆಜ್ ತಿನ್ನಲ್ಲ ಅವ್ರು.
ಅದೇ ಕರೆಕ್ಟ್ ನೋಡಿ, ಹಂಗೆ ಕ್ಲಿಯರ್ ಆಗಿದೆ. ನಾನು ಕ್ಲಿಯರ್ ಆಗಿರೋದ್ರಿಂದ ನಾನು ಕ್ಲಿಯರ್ ಆಗಿ
ಸರ್, ನಿಮ್ಗೆ ಈ ಸಿನಿಮಾದಿಂದ ಆಕ್ಟಿಂಗ್ ಜೊತೆಗೆ ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿರೋದ್ರಿಂದ ಈ ಸಿನಿಮಾದ ಒಂದು ಸ್ಫೂರ್ತಿ ಮುಂದೆ ಏನಾದ್ರು ಡೈರೆಕ್ಟರ್ ಕ್ಯಾಪ್ ತೊಡ್ತಾರ ಧ್ರುವ ಅವರು?
ಯಾರಿಗೆ? ನಂಗ?
ಹೌದು.
ಸದ್ಯಕ್ಕೆ ಆ ಪ್ಲಾನ್ ಇಲ್ಲ ಬ್ರೋ. ಸಾಕಷ್ಟು ಸಿನಿಮಾಗಳಿದೆ, ಆ್ಯಕ್ಟ್ ಮಾಡ್ತೀನಿ. ಇನ್ನು ಕಲಿಯೋದೇ ತುಂಬ ಬೆಟ್ಟದಷ್ಟಿದೆ. ಫಸ್ಟಿಗೆಲ್ಲ ಇರೋ ಕಮಿಟ್ಮೆಂಟ್ಸ್ನ ಮುಗಿಸ್ಕೊತೀನಿ ಫಸ್ಟು.
ಓಕೆ, ಮೊದಲನೇದಾಗಿ ಎಲ್ಲ.